ಸಮರ್ಪಕ ಬಸ್ ಸೌಲಭ್ಯ ಕಲ್ಪಿಸುವಂತೆ ಆಗ್ರಹಿಸಿ ರಸ್ತೆ ತಡೆದು ವಿದ್ಯಾರ್ಥಿಗಳ ಪ್ರತಿಭಟನೆ. ಸರಿಯಾದ ಬಸ್ ಸೌಲಭ್ಯ ಇಲ್ಲದಿರುವುದರಿಂದ ವಿದ್ಯಾರ್ಥಿಗಳು ಪ್ರತಿದಿನ ತೊಂದರೆ ಅನುಭವಿಸಬೇಕಾಗಿದೆ. ಶಾಲಾ ಕಾಲೇಜುಗಳಿಗೆ ಹೋಗುವ ವಿದ್ಯಾರ್ಥಿಗಳು ಮತ್ತು ವಿದ್ಯಾರ್ಥಿನಿಯರು ಶನಿವಾರ ರಸ್ತೆ ಬಂದ್ ಮಾಡಿದ್ದರು. ಇದರಿಂದ ಬಸ್ಗಳಲ್ಲಿದ್ದ ಪ್ರಯಾಣಿಕರು ಪರದಾಡಬೇಕಾಯಿತು. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಹೊಸ ಬಸ್ ನಿಲ್ದಾಣದಲ್ಲಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ವಿದ್ಯಾರ್ಥಿಗಳು ಪ್ರತಿದಿನ ವಿದ್ಯಾರ್ಥಿಗಳು ಸಮರ್ಪಕ ಬಸ್ಗಳಿಲ್ಲದೆ ಕಾಲೇಜ್ಗೆ ಹೋಗಲು ತೊಂದರೆಯಾಗ್ತಾ ಇದೆ ಎಂದು ಬಸ್ ನಿಲ್ದಾಣ ಮುಂಭಾಗದಲ್ಲಿ ರಸ್ತೆಯ ಮಧ್ಯದಲ್ಲಿ ಬಸ್ ತಡೆದು ರಸ್ತೆ ಮೇಲೆ ನಿಂತು ಪ್ರತಿಭಟನೆ ನಡೆಸಿದರು. ಈ ಸಂದರ್ಭದಲ್ಲಿ ವಿದ್ಯಾರ್ಥಿಗಳು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದರು. MD Sohil Bairakdar, JK news Kannada, Ramdurg.
ಇದು ಶಾಲಾ ಮಕ್ಕಳು ಎಲ್ಲ ಬಸ್ಗಳು, ವಿಶೇಷವಾಗಿ ಭಟ್ಕಳ ಡಿಪೋ ಬಸ್ ಆ ಕಾಲೇಜ್ ಸ್ಟಾಪ್ ಅದನ್ನು ಬಗೆಹರಿಸಲಾಗಿಲ್ಲ. ಭಟ್ಕಳ ಡಿಪೋದವರಿಗೆ ಹೋಗುವಾಗ ಮತ್ತು ಬರುವಾಗ ಯಾವ್ದಾದ್ರು ಕಾಲೇಜಿಗೆ ಸ್ಟಾಪ್ ಕೊಡಲು ವಿನಂತಿ ಮಾಡಲಿಕ್ಕೆ ಅವ್ರ ಘಟಕ ವ್ಯವಸ್ಥಾಪಕರು ಕೂಡ ತಿಳಿಸಿ ಆ ಪರ್ಮಿಷನ್ ಕೊಡಲಾಗಿದೆ.
ಯಾವ ಥರನಾಗಿ ಪ್ರಾಬ್ಲಮ್ ಸಾಲ್ವ್ ಮಾಡಿದ್ರು?
ಅದು ಪ್ರತಿ ಎಲ್ಲ ಗಾಡಿಗಳಿಗೂ ರಾಮದುರ್ಗದಿಂದ ಮುಳ್ಳೂರು ಕಡೆ ಅಥವಾ ಸವದತ್ತಿ ಕಡೆ ಹೋಗುವ ಎಲ್ಲ ವಾಹನಗಳಿಗೂ ಕೂಡ ಎಲ್ಲ ವಿದ್ಯಾರ್ಥಿಗಳಿಗೆ ಕಾಲೇಜು ಯಾವ್ದಾದ್ರು ಕಾಲೇಜು ವಿದ್ಯಾರ್ಥಿಗಳಿಗೆ ಇಳಿಯುವಾಗ ಮತ್ತು ಹತ್ತುವಾಗ ನಿಲುಗಡೆ ಕಲ್ಪಿಸಿ ಇವತ್ತಿನಿಂದ ವ್ಯವಸ್ಥೆ ಮಾಡಿ.
ಏನು ಪತ್ರ ಬರೆದು ಕೊಟ್ರಿ?
ನಾನು ಎಲ್ಲ ಗಾಡಿಗಳನ್ನ ಸ್ಟಾಪ್ ಕೊಡ್ತೀವಿ ಅಂತ ಪತ್ರ.
ಟಿವಿಎಸ್ ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ 8494951009 ಅಥವಾ 08483459327.